ಫ್ರೆಂಡ್ಸ್, ನಮ್ಮಲ್ಲಿ ತುಂಬಾ ಜನ ಪೆಟ್ ಲವರ್ಸ್ ಇದ್ದಾರೆ. ಅದರಲ್ಲೂ ನಾಯಿಗಳನ್ನು ಸಾಕೋದಂದ್ರೆ ತುಂಬಾ ಜನರಿಗೆ ಇಷ್ಟ ಇರುತ್ತೆ. ಮತ್ತು ನಾಯಿಗಳನ್ನ ಮನುಷ್ಯನ ಬೆಸ್ಟ್ ಫ್ರೆಂಡ್ ಅಂದ್ರೂ ಕೂಡ ತಪ್ಪಿಲ್ಲ. ಹಾಗಂತ ಎಲ್ಲಾ ಜಾತಿಯ ನಾಯಿಗಳು ಫ್ರೆಂಡ್ಲಿ ಆಗಿರ್ತವೆ ಅಂತ ಹೇಳೋದಕ್ಕೂ ಕೂಡ ಸಾಧ್ಯವಿಲ್ಲ. ಇವತ್ತು ಅಂತ ಭಯಾನಕ ನಾಯಿಗಳ ಬಗ್ಗೆ ಮತ್ತು ವಿಶ್ವದಲ್ಲಿರೋ ಕೆಲವು ಕ್ಯೂಟ್ ಬೃಹದಾಕಾರದ ನಾಯಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. First one, dachshund dog. ಈ ರೀತಿ ಗಿಡ್ಡಗೇರು ನಾಯಿ ಪ್ರಜಾತಿಯನ್ನ ಸಾಸಿಸ್ ಡಾಗ್ ಅಂತಾನೂ ಕರೆಯಲಾಗುತ್ತೆ. ಈ ಪ್ರಜಾತಿಯ ನಾಯಿಗಳು ತುಂಬಾ ಕ್ಯೂಟ್ ಮತ್ತು ಎನರ್ಜೆಟಿಕ್ ಆಗಿರ್ತವೆ. ಇವು ನೋಡೋದಕ್ಕೆ ಮಾತ್ರ ಚಿಕ್ಕದಾಗಿರ್ತವೆ ಅಷ್ಟೇ, ಆದ್ರೆ ಇವುಗಳು ಮಾತ್ರ ತಮ್ಮ ಹೊಟ್ಟೆ ಹಾಗೂ ದೇಹದ ಸೈಜ್ಗೂ ಹೆಚ್ಚಿನ ಫುಡ್ ಅನ್ನು ತಿಂತವೆ. ಈ ಜೀವಿಗಳು ಎಷ್ಟು ತಿಂಡಿಪೋತವಾಗಿರ್ತವೆ ಅಂದ್ರೆ ಇವು ಹೊಟ್ಟೆ ತುಂಬಿ ನಡೆಯೋದಕ್ಕೂ ಕಷ್ಟವಾಗುವಷ್ಟು ತಿಂತವೆ ಮತ್ತು ತುಂಬಾ ಲೇಜಿನೆಸ್ ಅನ್ನ ಹಾಗೂ ತುಂಬಾ ಚುರುಕು ಬುದ್ಧಿಯನ್ನ ಹೊಂದಿರ್ತವೆ. Number two, Dalmatian dog. ಈ ಪ್ರಜಾತಿಯ ನಾಯಿಗಳು ಹಾಲಿವುಡ್ನ ಒನ್ not one Dalmatian ಸಿನಿಮಾದ ಮೂಲಕ ಇಡೀ ಪ್ರಪಂಚದಾದ್ಯಂತ ಫೇಮಸ್ ಆಗ್ತವೆ. ಅಂದಿನಿಂದ ಇಂದಿನವರೆಗೆ ಈ ಜಾತಿಯ ನಾಯಿಗಳಿಗೆ ಅತಿ ಹೆಚ್ಚಾಗಿ ಪ್ರಾಮುಖ್ಯತೆ ನೀಡಲಾಗ್ತಿದೆ. ಮತ್ತು ಈ ನಾಯಿಗಳ ಮೇಲಿರೋ ಬಿಳಿ ಮತ್ತು ಕಪ್ಪು ಬಣ್ಣ ತುಂಬಾ ಜನರಿಗೆ ಇಷ್ಟ ಆಗೋದ್ರಿಂದ ಇದು ಅತಿ ಬೇಗನೆ ಅಟ್ರಾಕ್ಟ್ ಆಗುತ್ತೆ. ಈ ಬಣ್ಣದಿಂದಲೇ ಈ ನಾಯಿಗಳಂದ್ರೆ ತುಂಬಾ ಜನರಿಗೆ ಇಷ್ಟ. ಅಷ್ಟಿಲ್ಲದೆ ಇವುಗಳು ತುಂಬಾ ಇಂಟೆಲಿಜೆಂಟ್ ಜೀವಿಗಳು ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇವುಗಳಿಗೆ ಸ್ವಲ್ಪ ಟ್ರೈನಿಂಗ್ ಕೊಟ್ರೆ ಸಾಕು, ಯಾವ ಕೆಲಸವನ್ನಾದ್ರೂ ಕೂಡ ಅತಿ ಬೇಗ ಕಲಿತು ಪೂರೈಸ್ತವೆ. ಇವುಗಳ ಬುದ್ಧಿವಂತಿಕೆಯಿಂದ ಇವನ್ನ ಗಳನ್ನು ಹೊಂದಿರ್ತಾವಂತೆ. Number three, beagle dogs. Cute ಆಗಿರೋ ನಾಯಿಗಳ ಬಗ್ಗೆ ಮಾತನಾಡ್ಬೇಕಂದ್ರೆ ಈ ಬೀಗಲ್ ಡಾಗ್ಸ್ ಅನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಪ್ರಜಾತಿ ನಾಯಿಗಳು ತುಂಬಾ ಪ್ಯೂರ್ ಆಗಿ ಅಂದ್ರೆ ತುಂಬಾ ಸ್ವಚ್ಛಂದವಾಗಿ ಬಾಡಿಯನ್ನ ಮೇಂಟೈನ್ ಮಾಡಿಕೊಳ್ತವೆ. ತುಂಬಾನೇ ಎನರ್ಜೆಟಿಕ್ ಮತ್ತು ಇಂಟೆಲಿಜೆಂಟ್ ಆಗಿರೋ ಈ ನಾಯಿಗಳು ಮಾತ್ರ ತನ್ನ ಯಜಮಾನನ ಸುರಕ್ಷತೆಗಾಗಿ ತನ್ನ ಜೀವವನ್ನು ಕೊಡೋದಕ್ಕೂ ಕೂಡ ತಯಾರಾಗಿರುತ್ತೆ. Number four, golden retriever. ನೀವು ವಿಷ್ಣುವರ್ಧನ್ ನಟನೆ ನಿಶಬ್ದ ಸಿನಿಮಾವನ್ನ ನೋಡಿದ್ರೆ ಈ ಜಾತಿಯ ನಾಯಿ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಮತ್ತು ತುಂಬಾ ಜನ ಈ ಗೋಲ್ಡನ್ ರಿಟ್ರೈವರ್ ಅನ್ನ ಸಾಕ್ತಾ ಇರ್ತಾರೆ. ಇವು ಮನುಷ್ಯರ ಕೆಲಸಕ್ಕೆ ಸಹಾಯ ಕೂಡ ಮಾಡಬಲ್ಲವಂತೆ. ಆದ್ರಿಂದ ಇವುಗಳನ್ನು ಥೆರಪಿ ಡಾಗ್ ಅಂತಾನೂ ಕರೆಯೋದು ವಾಡಿಕೆ. Number five, Pomeranian dog. ಈ ನಾಯಿಗಳನ್ನ ಇಡೀ ನಾಯಿ ಸಂಕುಲದಲ್ಲಿ ಅತಿ ಹೆಚ್ಚು ಸುಂದರವಾದ ನಾಯಿಗಳಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅಷ್ಟು ಕ್ಯೂಟ್ ಆಗಿ ಕಾಣಿಸ್ತವೆ ಇವು. ಒಂದು ರೀತಿ ಇವುಗಳನ್ನ ನೋಡ್ತಿದ್ರೆ ಗೊಂಬೆಗಳನ್ನ ನೋಡಿದಂತೆ ಭಾಸವಾಗುತ್ತೆ. ಶ್ವಾನ ಅಂದ್ರೆ ಇಷ್ಟ ಇಲ್ಲದವರ ಮನಸ್ಸನ್ನು ಕೂಡ ಈ ಪಮೋರಿಯನ್ ನಾಯಿಗಳು ಕದಿಯಬಲ್ಲವು.
ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಇಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ನಮಗೂ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number six, Saint Bernard. ಈ ಪ್ರಜಾತಿ ನಾಯಿಗಳು ಬೃಹತ್ ಗಾತ್ರವನ್ನು ಹೊಂದಿರ್ತವೆ. ಆದರೆ ಇವುಗಳ ಸಾಕೋದ್ರಲ್ಲಿ ಯಾವುದೇ ಭಯ ಪಡುವ ಅಗತ್ಯವಿಲ್ಲ. ಆದರೆ ಯಾರಾದರೂ ನೆಂಟರು ಮನೆಗೆ ಬಂದಾಗ ಸ್ವಲ್ಪ ಜಾಗರೂಕತೆ. ಇವುಗಳ ವಿಭಿನ್ನತೆ ಏನಂದ್ರೆ, ಎಲ್ಲಾ ಜಾತಿಯ ನಾಯಿಗಳ ದೇಹದಿಂದ ಒಂದಲ್ಲ ಒಂದು ರೀತಿಯ ವಾಸನೆ ಅನ್ನೋದು ಬರ್ತಾನೆ ಇರುತ್ತೆ. ಆದ್ರೆ ಈ ಜಾತಿಯ ನಾಯಿಗಳ ದೇಹದಿಂದ ಮಾತ್ರ ವಾಸನೆ ಅನ್ನೋದೇ ಬರೋದಿಲ್ವಂತೆ. ಅಷ್ಟೇ ಅಲ್ಲದೆ ಎಲ್ಲಾ ನಾಯಿಗಳಿಗೆ ಎರಡರಿಂದ ಮೂರು ದಿನಕ್ಕೊಮ್ಮೆ ಸ್ನಾನ ಮಾಡಿಸೋದು ಅತ್ಯಗತ್ಯ. ಆದ್ರೆ ಈ ಜಾತಿಯ ನಾಯಿಗಳಿಗೆ ಮಾತ್ರ ಸ್ನಾನ ಮಾಡಿಸದಿದ್ರೂ ಕೂಡ ಇವುಗಳ ದೇಹದಿಂದ ಮಾತ್ರ ಕಿಂಚಿತ್ತು ವಾಸನೆ ಅನ್ನೋದು ಬರೋದಿಲ್ಲ. Number eight, Shar-Pei dogs. ಅಸಲು ಈ ಶೇರ್ಪೆ ಅನ್ನೋದು ಚೈನಾ ದೇಶಕ್ಕೆ ಸೇರಿರೋ ಒಂದು ರೀತಿ ಅಪರೂಪವಾದ ನಾಯಿ ಪ್ರಜಾತಿ ಅಂತಾನೆ ಹೇಳ್ಬೋದು. ಬೇರೆ ಯಾವುದಾದ್ರೂ ನಾಯಿ ಪ್ರಜಾತಿ ಇವುಗಳ ಮೇಲೆ ದಾಳಿ ಮಾಡಿದ್ರೆ ಇವುಗಳ ವ್ರಿಂಕಲ್ಸ್ ಮತ್ತು ಯುನಿಕ್ ಸ್ಕಿನ್ ಟೆಕ್ಸ್ಚರ್ ಇಂದ ಅವುಗಳ ಬಾಯಿಯಲ್ಲಿ ವಿಚಿತ್ರವಾದ ಸೆನ್ಸೇಷನ್ ಕ್ರಿಯೇಟ್ ಆಗುತ್ತೆ. ಇದರಿಂದ ಇವುಗಳ ಕಚ್ಚೋದಕ್ಕೆ ಯಾವುದೇ ನಾಯಿಗಳಿಂದ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವುಗಳ ದಪ್ಪವಾಗಿದ್ರೂ ಕೂಡ ಮರ್ಕ್ಯೂರಿಯಂತೆ ಸದಾ ಆಕ್ಟಿವ್ ಆಗಿ ಇರ್ತವೆ. ಭೂಮಿ ಮೇಲಿರೋ ಬಹುತೇಕ ಎಲ್ಲಾ ಜೀವಿಗಳು ಕೆಂಪು ಅಥವಾ ಗುಲಾಬಿ ಬಣ್ಣದ ನಾಲಿಗೆಯನ್ನು ಹೊಂದಿದ್ರೆ ಈ ಶೇರ್ಪೆ ನಾಯಿಗಳು ಮಾತ್ರ ನೀಲಿ ಬಣ್ಣದ ನಾಲಿಗೆಯನ್ನು ಹೊಂದಿರ್ತವೆ. Number nine, pug dog. ಈ ನಾಯಿಗಳ ಬಗ್ಗೆ ಖಂಡಿತ ನಿಮಗೆ ಗೊತ್ತೇ ಇರುತ್ತೆ. ತುಂಬಾ ಮೂವಿಗಳಲ್ಲಿ ಮತ್ತು ಟಿವಿ ಶೋಸ್ಗಳಲ್ಲಿ ಇವುಗಳನ್ನ ನೀವು ನೋಡಿಯೇ ಇರ್ತೀರಿ. ಮನುಷ್ಯರ ಜೊತೆ ಅತಿ ಬೇಗ ಫ್ರೆಂಡ್ಲಿ ಆಗೋ ಈ ಪ್ರಜಾತಿಯ ಶ್ವಾನಕ್ಕೆ ಕೋಪ ಅನ್ನೋದು ಅಷ್ಟಾಗಿರೋದಿಲ್ಲ. ಇವುಗಳನ್ನ ಶಾಡೋ ಡಾಗ್ಸ್ ಅಂತಾನೂ ಕರೆಯಲಾಗುತ್ತೆ. ಯಾಕಂದ್ರೆ ಇವುಗಳು ತಮ್ಮ ಓನರ್ ಎಲ್ಲಿಗೆ ಹೋದ್ರೂ ಕೂಡ ಅವರ ಹಿಂದೆನೆ ಫಾಲೋ ಮಾಡ್ತಾನೆ ಹೋಗ್ತವೆ. ನಾಯಿಗಳು ಎಷ್ಟು ನಿಯತ್ತಿನ ಜೀವಿಗಳು ಅಂತ ನಿಮ್ಗೆ ಗೊತ್ತೇ ಇದೆ. ಅದೇ ರೀತಿ ಇವು.